ವೀಕ್ಷಕರೇ ಕಡಬ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆಯುತ್ತಿರುವ ಅವ್ಯವಸ್ಥೆಯ ವಿರುದ್ಧ ಜನರ ಕೋಪ ಸಿಡಿದೆ ಕಡಬ ತಾಲೂಕು ಅಭಿವೃದ್ಧಿ ರೈತ ಕೃಷಿ ಕಾರ್ಮಿಕರ ಹೋರಾಟ ಸಮಿತಿ ನೇತೃತ್ವದಲ್ಲಿ ಕಡಬ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಂಭಾಗದಲ್ಲಿ ಬೃಹತ್ ಹಕ್ಕೊತ್ತಾಯ ಪ್ರತಿಭಟನೆ ಜರುಗಿತು ಮೂಲಭೂತ ಆರೋಗ್ಯ ಸೌಲಭ್ಯಗಳ ಕೊರತೆ ಸಿಬ್ಬಂದಿಗಳ ಸಮಸ್ಯೆ ತುರ್ತು ಚಿಕಿತ್ಸಾ ವ್ಯವಸ್ಥೆಯ ದುರ್ಬಲತೆ ಅನೇಕ ಪ್ರಶ್ನೆಗಳಿಗೆ ಉತ್ತರ ಕೇಳಿದ ಜನತೆ ಸರ್ಕಾರ ಸ್ಪಂದಿಸದಿದ್ದರೆ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸಲಾಗುವುದು ಎಂದು ಸಂಘಟನೆ ಎಚ್ಚರಿಕೆ ನೀಡಿದೆ ಪಕ್ಷದ ಮಾಡ್ತಿದ್ದಾರೆ ಬರಲಿಕ್ಕೆ ಎದುರಿಕೆಯನ್ನು ಗೊತ್ತಿಲ್ಲ ನನಗೆ ನಾವಂತ ಪಕ್ಷಾತೀತವಾಗಿ ಇದರಲ್ಲಿ ಪಾಲ್ಗೊಂಡಿದ್ದೇವೆ ಇದರಲ್ಲಿ ಬಿಜೆಪಿ ಇದೆ ಕಾಂಗ್ರೆಸ್ ಇದೆ ಜೆಡಿಎಸ್ ಇದೆ ಹಾಗಾಗಿ ಪಕ್ಷಾತೀತವಾಗಿ ನಾವು ಮಾಡುವಂತ ಈ ಒಂದು ಪ್ರತಿಭಟನೆ ಇಲ್ಲಿ ಡಾಕ್ಟರ್ ಕೊರತೆ ನರ್ಸ್ಗಳ ಕೊರತೆ ತುಂಬ ಉಂಟು ಅದಕ್ಕಾಗಿ ನಮ್ಮ ಕಡಬ ಸಮುದಾಯ ಆಸ್ಪತ್ರೆಗೆ ಪರ್ಮನೆಂಟ್ ಡಾಕ್ಟರ್ ಬೇಕು ನಮ್ಮ ಈ ನಲವತ್ನಾಲ್ಕು ಗ್ರಾಮ ಈ ಹಳ್ಳಿ ಪ್ರದೇಶದಿಂದ ರಾತ್ರಿ ಸೀರಿಯಸ್ ಆಗಿ ಬರುವುದು ಈ ಕಡಬ ಕೇಂದ್ರಕ್ಕೆ ಇಲ್ಲಿಯೇ ಡಾಕ್ಟರ್ ಕೊರತೆ ಆಗಿರುವಾಗ ನಮ್ಮ ಬೇಡಿಕೆ ಇಷ್ಟೇ ನಮಗೆ ಇಲ್ಲಿ ಪರ್ಮನೆಂಟ್ ಡಾಕ್ಟರ್ ಬೇಕು ಅದಕ್ಕಾಗಿ ನಮ್ಮ ಈ ಹೋರಾಟ ಕೈ ತೊಳ್ಕೊಂಡಿದ್ದಾರೆ ಅಂತೇಳಿ ನಾವು ಭಾವಿಸಿಕೊಂಡಿದ್ದೇವೆ ಬಹುಶಃ ನಾವು ಮೂರ್ಖರಲ್ಲ ನಾವು ಪ್ರಜ್ಞಾವಂತ ನಾಗರಿಕರು ತಾತ್ಕಾಲಿಕ ವೈದ್ಯರಿಂದ ಇಲ್ಲಿ ರೋಗಿಗಳ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಕಾಯಂ ವೈದ್ಯರನ್ನ ನೇಮಕ ಮಾಡಬೇಕು ಈಗಾಗಲೇ ನಮ್ಮ ಈ ನೇತೃತ್ವವನ್ನು ವಹಿಸಿಕೊಂಡಂತಹ ನಮ್ಮ ಸಂಚಾಲಕರು ಸೈಯದ್ ಮುರಾನ್ ಸಾಹೇಬ್ರವರ ಒಂದು ಸೂಚನೆಯಂತೆ ಹದಿನೈದು ದಿವಸಗಳ ಕಾಲ ಸತೀಶಲ್ಲ ಈ ಹೋರಾಟದಲ್ಲಿ ನಮಗೆ ನ್ಯಾಯ ಸಿಗುವುದಿಲ್ಲ ಶಾಶ್ವತವಾಗಿ ಪರ್ಮನೆಂಟ್ ಡಾಕ್ಟರ್ ನೇಮಕ ಆಗುವುದಿಲ್ಲ ಅಂತಾದ್ರೆ ಆಗ್ಬೇಕು ಆಗದಿದ್ದರೆ ಹದಿನೈದು ದಿವಸಗಳ ಕಾಲ ನಾವು ಕಾಯುವುದು ಆ ನಂತರ ಅಮರನಾಂತ ಸತ್ಯಾಗ್ರಹ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಮಾಡುವವರಿದ್ದೇವೆ ನಾವು ಭಾರತೀಯರು ಭಾರತ ದೇಶದ ಇತಿಹಾಸ ಬಹುಶಃ ಎಲ್ಲರೂ ತಿಳ್ಕೊಂಡಿದ್ದಾರೆ ಅಂತ ನಾನು ಭಾವಿಸಿಕೊಳ್ಳುತ್ತೇನೆ ಮಹಾತ್ಮ ಗಾಂಧೀಜಿ ಅವರ ಕಾಲಘಟ್ಟದಲ್ಲಿ ತಾಯಿ ಮದರ್ ತೆರೇಸ ಅವರ ಕಾಲಘಟ್ಟದಲ್ಲಿ ಈ ದೇಶದಲ್ಲಿ ಹಲವಾರು ಅಪಾಯಕಾರಿ ರೋಗಗಳು ಬಂದು ಬಂದಾಗ ಇಂಥ ವ್ಯವಸ್ಥೆಗಳು ಅವತ್ತಿರಲಿಲ್ಲ ಬಹುಶಃ ಮಾನವೀಯತೆಯ ಮೌಲ್ಯವನ್ನ ಅರಿತುಕೊಂಡಂತಹ ಮಹಾತ್ಮ ಗಾಂಧೀಜಿಯವರು ಜೀವದ ಪ್ರಾಣದ ಮಹತ್ವವನ್ನು ಎತ್ತಿಕೊಂಡಂತಹ ತಾಯಿ ಮದರ್ ತೆರೆ ಅವರು ಸ್ವತಃ ಆಸ್ಪತ್ರೆಯನ್ನ ಕಟ್ಟಿಕೊಂಡು ಆ ಭಾಗದ ಬಡ ರೋಗಿ ದೇಶದ ಬಡ ರೋಗಿಗಳ ಚಿಕಿತ್ಸೆಯನ್ನ ಮಾಡಿ ಅವರ ಆರೋಗ್ಯವನ್ನ ಕಾಪಾಡಿಕೊಂಡಂತ ಇತಿಹಾಸ ಭಾರತ ದೇಶದಲ್ಲಿದೆ ಆರೋಗ್ಯ ಕ್ಷೇತ್ರಕ್ಕೆ ದೊಡ್ಡ ಮಹತ್ವವನ್ನು ಕೊಡುವಂತಹ ಭಾರತ ದೇಶ ಬಹುಶಃ ಕಡಬ ಸಮುದಾಯ ಕೇಂದ್ರದಲ್ಲಿ ಬಡ ಜನತೆಯ ಆರೋಗ್ಯವನ್ನ ಕಾಪಾಡಿಕೊಳ್ಳಿಕ್ಕೆ ಜವಾಬ್ದಾರಿ ಜಾತಾರಿ ವಹಿಸಿಕೊಳ್ಳಲಿಕ್ಕೆ ವೈದ್ಯಾಧಿಕಾರಿಗಳು ಇಲ್ಲ ಎಂಬುದನ್ನು ಬಹಳ ದುಃಖದಿಂದ ನಾವು ಹೇಳಲಿಕ್ಕೆ ಬಯಸ್ತೇವೆ ಸಮುದಾಯ ಆಸ್ಪತ್ರೆ ಕಡಬಕ್ಕೆ ಒಂದು ಕಾಲ್ನಡಿಗೆ ಜಾಥಾ ಮುಖಾಂತರ ಜಿಲ್ಲಾ ಆರೋಗ್ಯಾಧಿಕಾರಿ ಭೇಟಿ ಕೊಡ್ತಾ ಉದ್ದೇಶದಿಂದ ಹಾಗೂ ಸಾರ್ವಜನಿಕರ ಬಹುದಿನಗಳ ಒಂದು ದೊಡ್ಡ ಸಮಸ್ಯೆ ಆಗಿರ್ತಕ್ಕಂತ ವೈದ್ಯರ ಸಮಸ್ಯೆ ಅದೇ ರೀತಿ ಇಲ್ಲಿ ಎಕ್ಸ್ರೇ ಮಿಷನ್ ಇದ್ದರೂ ಕೂಡ ಅಲ್ಲಿ ಸಿಬ್ಬಂದಿಗಳ ಕೊರತೆ ಯಾವುದಾದ್ರೂ ಅಪಘಾತ ಆದಂತಹ ಸಂದರ್ಭದಲ್ಲಿ ಆಂಬುಲೆನ್ಸ್ ಇದ್ರು ಕೂಡ ವೈದ್ಯ ಚಾಲಕರ ಸಮಸ್ಯೆ ಈಗ ಅನೇಕ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಸಾರ್ವಜನಿಕರ ಹಿತದೃಷ್ಟಿಯಿಂದ ಇಲ್ಲೊಂದು ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ ಈ ಒಂದು ಕಡಬ ತಾಲೂಕಿಗೆ ಐದು ಕೋಟಿ ರೂಪಾಯಿ ವೆಚ್ಚದ ಒಂದು ಆಸ್ಪತ್ರೆ ಬಂದಾಗ ಈ ಆರು ಕೋಟಿ ವೆಚ್ಚದ ಒಂದು ಆಸ್ಪತ್ರೆ ಬಂದಾಗ ಈ ಪ್ರದೇಶದ ಜನ ಬಹಳ ಸಂತೋಷದಲ್ಲಿದ್ರು ಆದರೆ ದುರದೃಷ್ಟ ಇಷ್ಟೊಂದು ದೊಡ್ಡದ ಆಸ್ಪತ್ರೆ ನಿರ್ಮಾಣ ಆದರೂ ಕೂಡ ಸರಿಯಾದ ವೈದ್ಯರ ಕೊರತೆ ಆಗಿದೆ ಅಂತಕ್ಕಂಥದ್ದು ನಮ್ಮ ದುರಂತ ಅಂತ ಹೇಳ್ಬೋದು ಹಾಗಾಗಿ ನಮಗೆ ಇನ್ನೊಂದು ಬಹಳ ಬೇಸರದ ಸಂಗತಿ ಏನಂತ ಹೇಳಿದ್ರೆ ಜಾತಿ ಮತ ಭೇದವಿಲ್ಲದೆ ಪಕ್ಷಾತೀತವಾಗಿ ಹೋರಾಟ ಮಾಡತಕ್ಕಂತ ಈ ಒಂದು ಪ್ರತಿಭಟನೆಯಲ್ಲಿ ನಾಲ್ಕು ಗ್ರಾಮಗಳಿದ್ರು ಇಷ್ಟೊಂದು ಜನವಸತಿ ಪ್ರದೇಶವಾದಂತಹ ಕಡಬದಲ್ಲಿ ಇನ್ನೂ ಕೂಡ ಜನರ ಸಂಖ್ಯೆ ಕಡಿಮೆ ಆಗಿದೆ ಅಂತಕ್ಕಂಥದ್ದು ಬಹಳ ದುಃಖದ ಸಂಗತಿ ಆಗಿದೆ ಆದರೂ ಕೂಡ ಎಲ್ಲ ಪಕ್ಷದ ಸದಸ್ಯರುಗಳು ಆಟೋ ಚಾಲಕ ಮಾಲಕ ಸಂಘದ ಸದಸ್ಯರುಗಳು ಸಾರ್ವಜನಿಕರುಗಳು ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಪಕ್ಷ ಎಸ್ ಡಿ ಪಿ ಐ ಜೆ ಡಿ ಎಸ್ ಎಲ್ಲ ಪಕ್ಷದ ಸದಸ್ಯರು ಎಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಈ ಹೋರಾಟ ಸಮಿತಿಯಿಂದ ಅಭಿನಂದನೆ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಈ ರೀತಿ ಮಾತಾಡ್ಲಿಕ್ಕೆ ನನಗೆ ನಾಚಿಕೆ ಆಗ್ತಾ ಉಂಟು ಯಾಕಂತ ಹೇಳಿದ್ರೆ ಬೇಡದ್ದೇನಾದ್ರೂ ಪ್ರತಿಭಟನೆ ಇರ್ತಾ ಇದ್ರೆ ಮನುಷ್ಯರಿಗೆ ಬೇಡದ ಪ್ರತಿಭಟನೆ ಇರ್ತಾ ಇದ್ರೆ ಗ್ಯಾರಂಟಿ ಹೇಳ್ತೇನೆ ಈಗ ಇಲ್ಲಿ ಒಂದು ಒಂದು ಸಾವಿರ ಜನ ಸೇರ್ತಾ ಇದ್ರು ಇದು ಅಂದ್ರೆ ಕಡಬದ ಜನತೆಗೆ ಅಲ್ಲ ಒಂದು ಪ್ರಾಣ ಉಳಿಸುವಂತ ಹಾಸ್ಪಿಟಲ್ ಅಲ್ಲಿ ಡಾಕ್ಟ್ರಿ ಇಲ್ಲದ ಸಮಸ್ಯೆ ಇದನ್ನು ಒಂದು ಪ್ರತಿಭಟಿಸಿ ಸರಕಾರದ ಗಮನ ಅಲ್ಲ ಸರ್ಕಾರದ ಗಮನವನ್ನು ಹೇಗೆ ಸೆಳೆಯುವುದು ಎಲ್ಲ ರಾಜಕೀಯ ಪಕ್ಷಗಳ ಸರಕಾರ ಬಂದಾಯ್ತು ಇಲ್ಲಿಗೆ ಡಾಕ್ಟರ್ ಮಾತ್ರ ಬರಲಿಲ್ಲ ಯಾವ ಈ ರಾಜಕೀಯ ಪಕ್ಷದವರು ಯಾವ ಮುಖ ಮುಖ ಇಟ್ಟುಕೊಂಡು ಇಲ್ಲಿ ಪ್ರತಿಭಟನೆಗೆ ಬರುವುದು ನಿಜವಾಗಿ ಹೇಳ್ತೇನೆ ಇದು ರಾಜ್ಯಕ್ಕೆ ಅಲ್ಲ ಇದು ಏನಂತ ಹೇಳಿದ್ರೆ ನಮ್ಮ ಊರಿನ ಸಮಸ್ಯೆ ನಮ್ಮ ಊರಿನ ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ಮನಸ್ಸಿಲ್ಲದವರು ಈ ಪ್ರತಿಭಟನೆಗೆ ಯಾರು ಬರಲಿಲ್ಲ ನಿಜವಾಗಿ ಹೇಳ್ತೇನೆ ದಿವಸ ನಾನಿಲ್ಲಿ ನನ್ನ ಮನೆಯಿಂದ ಈ ಸೈಡಿಂದ ಬರುವಾಗ ನಾನು ಈ ಕಡೆಯಿಂದ ಬಂದೆ ಇಲ್ಲಿ ರೋಡಿದ್ದು ಸಮಸ್ಯೆ ಇತ್ತು ಬರುವಾಗ ಒಬ್ರು ನನ್ನ ಅಂಗಡಿಯ ಕಸ್ಟಮರ್ ಅವರು ನಾನು ಗಾಡಿ ನಿಲ್ಲಿಸಿ ಕೇಳಿದೆ ನೀವೇನು ನನ್ನ ಬಾರಿ ಬೇಜಾರಲ್ಲಿ ಹೋಗ್ತಾ ಇದ್ರಿ ಏನು ಹುಷಾರಿಲ್ವಾ ಅಂತ ಹಾಗೆ ಹೇಳಿದ್ರು ನನ್ನ ಮಗುವಿಗೆ ಹುಷಾರಿಲ್ಲ ಸಮಸ್ಯೆ ಏನಂತ ಕೇಳಿದೆ ಜ್ವರ ಇದು ಕೈಯಾನೇನು ಚೀಟು ಮದ್ದು ತಗೊಳ್ಳಿಲ್ಲ ಮದ್ದು ಕೊಡ್ಲಿಲ್ಲ ಒಳಗೆ ಹೋಗಿ ಡಾಕ್ಟರ್ ಅಲ್ಲಿ ಕೇಳುವಾಗ ಕೆ ಇಂದ ಬಂದ ಒಬ್ರು ಡಾಕ್ಟ್ರು ಮೊಬೈಲ್ ನೋಡಿ ಅನ್ನ ಚೀಟು ಬರೆದು ಕೊಟ್ರಂತೆ ಟೆಸ್ಟ್ ಮಾಡಲಿಲ್ಲ ಈ ಚೀಟು ಬರೆದು ಕೊಟ್ಟದನ್ನು ನೋಡಿ ಇವರಿಗೆ ತಗೊಳ್ಳಿ ಏನಂತ ಹೇಳುದು ಈಗ ನಾನು ಬಂದು ಒಟ್ಟೆ ನೋವು ಅಂತ ಹೇಳ್ತೇನೆ ಒಟ್ಟೆ ನೋವು ಏನಂತೆ ಏನಾದ್ರೂ ಒಂದು ಟೆಸ್ಟ್ ಮಾಡಿ ಕೊಟ್ಟಲ್ಲ ನಮಗೆ ಒಂದು ಧೈರ್ಯ ಬರುತ್ತೆ ತಗೊಳ್ಳಿಗೆ ಇದು ಈ ಮೊಬೈಲ್ ಅಲ್ಲಿ ನೋಡಿ ಮೊಬೈಲಲ್ಲಿ ನೋಡಿ ಡಾಕ್ಟರ್ ಕೊಡ್ಬೇಕಾ ನಮಗೆ ತಗೊಳ್ಳಿ ಆಗುದಿಲ್ವಾ ಈ ಸಮಸ್ಯೆಯನ್ನು ಯಾರೆಲ್ಲಿ ಹೇಳುದು ಈ ಸಮಸ್ಯೆಯನ್ನು ಇದ್ದವರೆಲ್ಲಾ ಹೇಳಿ ಆಯ್ತು ಇನ್ನು ಕರ್ನಾಟಕ ಸರ್ಕಾರದಲ್ಲಿ ನಮ್ಮ ಕಡಬ ಹಾಸ್ಪಿಟಲ್ ನ ಬಗ್ಗೆ ಗೊತ್ತಿಲ್ಲದ ಮುಖ್ಯಮಂತ್ರಿ ಆಗ್ಲಿ ಆರೋಗ್ಯ ಮಂತ್ರಿ ಆಗ್ಲಿ ಯಾರು ಇರ್ಲಿಕ್ಕೆ ಇಲ್ಲ ಯಾಕಂತ ಹೇಳಿದ್ರೆ ಎಲ್ಲ ಹೇಳಿ ಹೇಳಿ ಮುಗ್ದಾಗಿದೆ ಇದು ಏನಂತ ಹೇಳಿದ್ರೆ ಯಾಕರು ಎಲ್ಲಿ ಏನಾಗ್ಲಿ ಆಕ್ಸಿಡೆಂಟ್ ಆಗ್ಲಿ ಬೀಳ್ಲಿ ತಲೆ ದಿಲಿ ಬೀಳ್ಲಿ ಜ್ವರ ಬರ್ಲಿ ಏನ್ ಬೀರ್ಲಿ ಅವನು ಸಡನ್ ತಂದು ಹಾಸ್ಪಿಟಲ್ಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ ಒಳ್ಳೆ ವಿಚಾರ ಆದ್ರೆ ಅವರು ಮಾಡಿದಂತ ಒಳ್ಳೆ ವಿಚಾರಕ್ಕೆ ಸ್ಪಂದಿಸ್ಲಿಕ್ಕೆ ಇಲ್ಲಿ ಯಾರಿಲ್ಲ ನಿಜವಾಗಿ ಹೇಳ್ತೇನೆ ಶಿಶ್ರ ಅವರನ್ನು ನಾವು ನಿಜವಾಗಿ ನಮ್ಮ ಈ ಹಾಸ್ಪಿಟಲ್ ನಲ್ಲಿರುವ ಬೇರೆ ಸಿಬ್ಬಂದಿಗಳನ್ನು ನಾವು ಗೌರವಿಸಲೇಬೇಕು ಯಾಕಂದ್ರೆ ಆದ್ರೆ ಪಾಪ ಅವರಿಂದ ಎಷ್ಟು ಆಗ್ತದೆ ಅಷ್ಟು ಟ್ರೀಟ್ಮೆಂಟ್ ಮಾಡ್ತಾರೆ ಅದಕ್ಕಿಂತ ಹೆಚ್ಚಿಗೆ ಮಾಡ್ಲಿಕ್ಕೆ ಅವರಿಗೆ ಆಗುದಿಲ್ಲ ನಾವು ಅವರಿಂದ ಎಸ್ಪೆಕ್ಟ್ ಮಾಡ್ಲಿಕ್ಕೆ ಕೂಡ ಆಗುದಿಲ್ಲ ಆದ್ರೆ ನಾವು ಸರ್ಕಾರದವರಾಗ್ಲಿ ರಾಜಕೀಯದವರಾಗ್ಲಿ ಎಲ್ಲ ಪಕ್ಷದ ಮುಖಂಡರುಗಳಲ್ಲ ಇಲ್ಲಿ ಕಡಬದಲ್ಲಿರುವ ಎಲ್ಲ ಮುಖಂಡರಿಗೆ ಕೈ ಮುಗಿದು ಕೇಳುವುದೇನಂತ ಹೇಳಿದ್ರೆ ಒಂದಾ ನಮ್ಮ ಕಡಬ ಹಾಸ್ಪಿಟಲ್ಗೆ ಬೀಗ ಹಾಕಿ ಯಾಕಂತ ಹೇಳಿದ್ರೆ ನಾವಿಲ್ಲಿ ಹಾಸ್ಪಿಟಲ್ ಅಂತ ಹೇಳಿ ಸೀದ ಮಂಗಳೂರಿಗೆ ಇಲ್ಲಾದ್ರೂ ಪುತ್ತೂರಿಗೆ ಎಲ್ಲಾದ್ರೆ ಹೋಗಿ ಸಾಯ್ತೇವೆ ನಮಗೆ ಇಲ್ಲಿ ಬಂದು ಖಾಲಿ ಸಾಯುವಂತ ಒಂದು ಭಾಗ್ಯವನ್ನು ನೀವು ಯಾರು ಕುಡುದು ಬೇಡ ದಯವಿಟ್ಟು ಹಾಸ್ಪಿಟಲ್ ಅಂತ ಇದ್ರೆ ನಮ್ಮ ರಾಜಕಾರಣಿಗಳು ಇಲ್ಲಿ ಒಂದು ಡಾಕ್ಟರ್ ಬರುವಂತ ಒಂದು ವ್ಯವಸ್ಥೆಗೆ ಈ ಹೌದು ಏನಾದರೂ ಇದೀಗ ಪ್ರತಿಭಟನೆಯಾರಿ ಎಲ್ಲರಿಗೆ ಮುಜಿದಾರಾಗಿರ್ಬಹುದು ನಮಗೆ ಅಂತ ಮುಜಿದಾರ ಯಾಕಂದೇಳಿ ಇದು ಸಾರ್ವಜನಿಕ ಕೆಲಸ ಅಲ್ವಾ ಅದಕ್ಕೆ ದಯವಿಟ್ಟು ನಿಮಗೆ ಕೈ ಮುಗ್ದು ಕೇಳ್ಕೊಳ್ತೇನೆ ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರುಗಳಿಗೆ ನಿಮ್ಮ ಕಾಲು ಬೇಕಾದರೂ ಹಿಡಿದ್ದೇವೆ ನಮ್ಮ ಊರಿನ ಜನರ ಜೀವ ಉಳಿಸ್ಲಿಕ್ಕೆ ಒಂದು ಇದು ಮಾಡಿ ನಮಗೆ ಬೇರೆ ನಿಮ್ದು ಯಾವುದು ಬೇಡ ನೀವು ಯಾವುದು ಬೇಡ ನಮಗೆ ಅಕ್ಕಿ ಕೊಡಿ ದುಡ್ಡು ಕೊಡಿ ಬಸ್ ಟಿಕೆಟ್ ಕೊಡಿ ಕರೆಂಟ್ ಕೊಡಿ ಯಾವುದು ಬೇಡ ನಮಗೆ ಜೀವ ಕೊಡಿ ನಮ್ಮ ಜೀವ ಉಳಿಸಲಿಕ್ಕೆ ನಮಗೆ ಒಂದು ವ್ಯವಸ್ಥೆ ಮಾಡಿಕೊಡಿ ನಿಮಗೆಲ್ಲರಿಗೂ ಕೈ ಮುಂತು ಕೇಳಿಕೊಳ್ತೇನೆ ದಯವಿಟ್ಟು ಅದೇ ರೀತಿ ಇವತ್ತು ಸಂಘಟನೆ ಮಾಡಿದಂತೆ ನಮಗೆಲ್ಲರಿಗೂ ನಾನು ಧನ್ಯವಹಕಾರ ಕಟ್ಟಲಿಲ್ಲ ವಾರದ ಮುಂಚೆ ಸಾವಿರಾರು ನೋಟಿಸು ಹಟ್ಲಿಲ್ಲ ಬರೀ ನಮ್ಮ ಪತ್ರಕರ್ತರು ಈ ವಿಚಾರವನ್ನ ಆ ಪೇಪರ್ನಲ್ಲಿ ತಿಳಿಸಿದ್ರು ಆ ತಿಳಿಸಿದು ಮಾತ್ರ ಅಲ್ಲ ಈ ಆಸ್ಪತ್ರೆಯ ನ್ಯೂನತೆ ಬಗ್ಗೆ ಉದಯವಾಣಿಯಲ್ಲಿ ಪ್ರಜಾವಾಣಿಯಲ್ಲಿ ವಿಜಯ ಕರ್ನಾಟಕದಲ್ಲಿ ಸುದ್ದಿಯಲ್ಲಿ ಪ್ರಕಟಣೆ ಕೂಡ ಆಗಿದೆ ಈ ಪ್ರಕಟಣೆ ಮೂಲಕ ಕಳೆದ ಒಂದು ಹದಿನಾಲ್ಕು ದಿವಸದ ಹಿಂದೆ ಡಿ ಎಚ್ ಸಾಹೇಬರು ಎಲ್ಲಿಗೆ ಬಂದಿದ್ರು ನಮ್ಮನ್ನು ಕರೆಸಿದ್ರು ಪ್ರತಿಭಟನೆ ಅಗತ್ಯ ಉಂಟ ಅದನ್ನು ಯಾಕೆ ವಾಪಸ್ ತೆಗಿಬಾರ್ದು ನಾವು ಆದಷ್ಟು ಬೇಗ ಇದ್ರೆ ಕ್ರಮ ತಕ್ಕೊಳ್ತೇವೆ ಅಂತೇಳಿ ಒಂದು ಮಾತು ಹೇಳಿದ್ವಿ ನಾನು ಒಬ್ಬ ಬಂದದಲ್ಲ ನಮ್ಮ ಈ ಸಮಿತಿಯವರು ಕೆಲವರು ಬಂದಿದ್ದರು ಆವಾಗ ಅಲ್ಲಿ ಬಂತು ಮಾತು ಕಳೆದ ಎರಡು ವರ್ಷದಿಂದ ನಾವು ಹಲವಾರು ಮನವಿಗಳನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಉದಾಹರಣೆಗೆ ಈ ಸರ್ಕಾರ ಮುಂದಿನ ಸರ್ಕಾರ ಬಿಡಿ ಈ ಸರ್ಕಾರ ಬಂದ ಮೇಲೆ ದಕ್ಷಿಣ ಕನ್ನಡ ಜಿಲ್ಲೆಯ ಟೌನ್ ಹಾಲ್ನಲ್ಲಿ ಜನಸಂಪರ್ಕ ಸಭೆಯನ್ನು ಜಿಲ್ಲಾ ಉಸ್ತುವಾರಿಯವರು ಇಟ್ಟರು ಜಿಲ್ಲಾ ಉಸ್ತುವಾರಿ ಯಾರು ಆರೋಗ್ಯ ಸಚಿವರೇ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗ ನಾವು ಹೋಗಿ ಟೌನ್ ಹಾಲ್ನಲ್ಲಿ ಮಂಗಳೂರಿನಲ್ಲಿ ಮನವಿಯನ್ನು ಕೊಟ್ಟರು ಆ ಮನವಿ ಕೊಟ್ಟು ಈ ಆಸ್ಪತ್ರೆ ಬಗ್ಗೆ ವಿವರವನ್ನು ಹೇಳಿದ್ದೇವೆ ಅದು ಕೂಡ ಪೇಪರ್ನಲ್ಲಿ ಪತ್ರದಲ್ಲಿ ಬಂತು ಮಾಡಬಹುದು ಎಂಬ ನಿರೀಕ್ಷೆಯಲ್ಲಿ ಕೂತಿದ್ದೆವು ಆರು ತಿಂಗಳಾದರೂ ಆಗಲಿಲ್ಲ ಆರು ತಿಂಗಳ ನಂತರ ಸುಳ್ಯದಲ್ಲಿ ವಿಧಾನಸಭಾ ಕ್ಷೇತ್ರ ಕಡಬವು ಅದು ಒಂದೇ ಸುಳ್ಯದಲ್ಲಿ ಒಂದು ಜನಸಂಪರ್ಕ ಸಭೆ ಇಟ್ಟರು ಆಗಲೂ ಕೂಡ ಅಧಿಕಾರಿ ಮಟ್ಟದವರು ಇದ್ರು ಇದೇ ಆರೋಗ್ಯ ಮಾನ್ಯ ಸಚಿವರು ಕೂಡ ಇದ್ರು ನಾನು ಬಯದಲ್ಲ ದೂರದಲ್ಲ ಆಗಲೂ ಕೂಡ ಸುಳ್ಯದಲ್ಲಿ ನಾವು ಮನವಿಯನ್ನು ಇಲ್ಲಿಂದ ಕಡಬದವರು ಕೊಟ್ಟೆವು ಈ ಆಸ್ಪತ್ರೆಗೆ ಎಲ್ಲ ವಿಚಾರಗಳ ಬಗ್ಗೆ ಆ ನೂನತೆಯನ್ನು ಹೋಗಲಾಡಿಸ್ತಕ್ಕಂಥ ಕೆಲಸ ಮಾಡಿ ಅಂತ ಅದು ಹಾಗೆ ಆರು ತಿಂಗಳಾಯ್ತು ಪುನಃ ಇಲ್ಲ ಕಳೆದ ಒಂದು ಎಂಟು ತಿಂಗಳ ಮುಂಚೆ ಇದೇ ಕಡಬದಲ್ಲಿ ಜನಸಂಪರ್ಕ ಸಭೆ ಆಯಿತು ತಾಲೂಕು ಮಟ್ಟದ ಹಾಗೆ ಇಲ್ಲಿ ಆ ತಾಲೂಕು ಮಟ್ಟದ ಎಲ್ಲ ಹೆಲ್ತ್ ಇಲಾಖೆಯವರು ಇದ್ದರು ಜಿಲ್ಲಾ ಎಲ್ಲರೂ ಎಲ್ಲರಿದ್ರು ಕೂಡ ನಾವು ಒಂದೇ ಒಂದು ಬೇಡಿಕೆ ಇಟ್ಟದ್ದು ಕಡಬ ಆಸ್ಪತ್ರೆಗೆ ಮೂಲ ಸೌಲಭ್ಯವನ್ನು ಒದಗಿಸಿ ಅಂತ ಆಗಲೂ ಕೂಡ ಇದೇ ಚರ್ಚ್ ಚಿಕ್ಕಪ್ ಮನವಿಯನ್ನು ಕೊಟ್ಟಿದ್ದಾರೆ ಏನು ಪರಿಣಾಮ ನನಗೆ ಕಾಣ್ತಾ ಇಲ್ಲ ಇದ್ದವರಿಗೆಲ್ಲ ರಿಟೈರ್ಡ್ ಆಗೋದು ವರ್ಗಾವಣೆ ಆಗೋದು ಅದು ಬಿಟ್ಟರೆ ಸೇರ್ಪಡೆ ಆಗ್ತಕ್ಕಂಥ ಕೆಲಸ ಇಲ್ಲಿ ಆಗಲಿಲ್ಲ ಕಳೆದ ಹತ್ತು ಇಪ್ಪತ್ತೈದು ದಿವಸ ಹಿಂದೆ ಯಾವುದೊಂದು ಕೆಲಸಕ್ಕೆ ನಾನು ಇಲ್ಲಿ ಬಂದಿದ್ದೆ ಅಂತೇಳಿದರೆ ಇಲ್ಲಿ ಒಂದು ಎರಡು ಮೂರು ದಿನ ಡೆತ್ ಆಯಿತು ಒಬ್ಬರು ಕೆರೆಗೆ ಬಿದ್ದರು ಮತ್ತೊಬ್ಬರು ಮರದಿಂದ ಬಿದ್ದು ಎಫೆಕ್ಟ್ ಆಯಿತು ಮತ್ತೊಬ್ಬರಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಈ ಮೂರು ಪೋಸ್ಟ್ ಮಾರ್ಟಮ್ ಇಲ್ಲಿ ಆಗಬೇಕಿತ್ತು ಆಗ ಇಲ್ಲಿ ತಾತ್ಕಾಲಿಕವಾಗಿ ಒಬ್ಬರನ್ನು ಹಾಕಿದ್ದಾರೆ ಅಂತ ಹೇಳಿದರೆ ವೈರಾದವರನ್ನು ಇಲ್ಲಿಗೆ ಹಾಕಿದ್ರು ಅವರು ಅಲ್ಲಿ ಡ್ಯೂಟಿ ಮಾಡಬೇಕು ಇಲ್ಲಿ ಡ್ಯೂಟಿ ಮಾಡಬೇಕು ಈ ಪೊಲೀಸ್ನವರು ಹಾಗೂ ಊರವರು ಅವರ ಕುಟುಂಬದವರು ಇಲ್ಲಿಯ ರೋದನೆ ನೋಡಬೇಕು ಮೂರು ಕುಟುಂಬದವರ ರೋದನೆ ಅಂದರೆ ಅವರು ಮೃತ್ಯು ಮರ್ತು ಆಗಿದೆ ಪೋಸ್ಟ್ ಮಾರ್ಟಮ್ ಆಗಬೇಕು ಅದರಂತ ರಿಪೋರ್ಟ್ ಆಗಬೇಕು ಪೊಲೀಸ್ವ್ರು ಬರಬೇಕು ಇದೆಲ್ಲ ಆಗುವಾಗ ರಾತ್ರಿ ಹನ್ನೊಂದು ಹನ್ನೆರಡು ಎರಡು ಗಂಟೆ ರಾತ್ರಿ ಕಳೆದಿದೆ ಇದು ಭಾರಿ ಅನ್ಯಾಯದ ಪರಮಾಧ ಇದು ಸರಿಯಲ್ಲ ನೀವು ಇಲ್ಲಿ ನೇಮಕ ಮಾಡಿ ಅಂತ ನಾವು ಮನವಿಯನ್ನ ಕಳೆದ ಹದಿನೈದು ವರ್ಷ ಮುಂಚೆ ಬಂದಾಗ ಅವ್ರಿಗೂ ಕೊಟ್ಟಿದ್ದೆವು ನೀವು ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡಿ ಅಪಾಯಿಂಟ್ಮೆಂಟ್ ಮಾಡಿ ಬಂದ್ರೆ ನಾವು ಡಿಕ್ಕಾರನೂ ಇಲ್ಲ ಬೇರೆ ಇಲ್ಲ ನಿಮಗೆ ಮಾಲೆ ಆಗ್ತವೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ ಅಂತ ಈ ಮಾತನ್ನ ನಾವು ಇಲ್ಲಿ ಹೇಳಿದ್ವಿ ಏನಿಲ್ಲ ಹದಿನೈದು ಜನ ಆದರೂ ಬರಲಿಲ್ಲ ಕಳೆದ ವಾರ ಪಟ್ಟಣ ಪಂಚಾಯತ್ ನ ಸದಸ್ಯರುಗಳು ಅಧ್ಯಕ್ಷರುಗಳು ಇದೇ ಕೆ ಡಿ ಪಿ ಮೀಟಿಂಗ್ ಈಗ ಮಂಗಳೂರಿಗೆ ಹೋಗಿದ್ವಿ ಹೋಗಿ ಎಂಟು ಮತ್ತು ಸದಸ್ಯರು ಹೋಗಿದ್ದಾರೆ ಅಧ್ಯಕ್ಷರು ಹೋಗಿದ್ದಾರೆ ಅವರು ಕೂಡ ದಿನೇಶ್ ಗುಡ್ರಾವ್ರನ್ನ ಕರೆದು ಮನವಿ ಕೊಟ್ಟಾಗ ದಿನೇಶ್ ಗುಡ್ಡ್ರಾವ್ ಇದೇ ಡಿ ಎಚ್ ಅನ್ನು ಕರೆದು ಯಾಕೆ ನಿನಗೆ ಈ ರೀತಿ ಇದ್ದಿ ನಿನಗೆ ಎರಡು ಮೂರು ನಾಲ್ಕು ತಿಳಿಸಿದೀವಲ್ಲ ಇಲ್ಲಿಗೆ ಏನು ವ್ಯವಸ್ಥೆ ಮಾಡಲಿಕ್ಕೆ ನನಗೆ ಆಗಲಿಲ್ಲ ನೀನು ಯಾಕೆ ರಿಪೋರ್ಟ್ ಕಳಿಸ್ತಾ ಇಲ್ಲ ಈ ಮಾತನ್ನು ಕ್ಯಾಶ್ಅಟ್ ಮಾಡಿದ್ದುಂಟು ನಮ್ಮ ಮೊಬೈಲ್ನಲ್ಲಿ ಕೂಡ ಇದೆ ಯಾರು ಹೇಳುವಂಥದ್ದು ದಿನೇಶ್ ಗುಡ್ರಾವ್ ಹೆಲ್ತ್ ಮಿನಿಸ್ಟರ್ ಡಿ ಎಚ್ಗೆ ಹೇಳ್ತಕ್ಕಂಥದ್ದು ನೀನು ಯಾಕೆ ರಾಜ್ಯ ಮಟ್ಟಕ್ಕೆ ಮಾಹಿತಿಯನ್ನು ಕೊಡೋದಿಲ್ಲ ಅಂತ ಒಂದಾಯಿತು ತದನಂತರ ಈ ನೋಟಿಸ್ ನಾವು ಏನು ಮಾಡಿದೆ ಮತ್ತು ನೂರು ನೋಟಿಸ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಸ್ಪೆಷಲ್ ಆಫೀಸರಿಗೆ ಕಳಿಸಿಕೊಟ್ಟು ಅವರ ಮುಖಾಂತರ ಮುಖ್ಯಮಂತ್ರಿಯಿಂದ ಈಗ ಒಂದು ಗೈಡ್ ಲೈನ್ಸ್ ಬಂದಿದೆ ತಕ್ಷಣ ಕ್ರಮ ಕೈಗೊಳ್ಳಿ ಅಂತ ಇದು ಬಂದ ಮೇಲೆ ಏನೇ ಆಗಲಿ ಕ್ರಮ ಆಗೋದಿಲ್ಲ ಆಗಲಿ ಯಾಕೆ ಏಳೆಂಟು ಹತ್ತು ಇಪ್ಪತ್ತೈದು ಗ್ರಾಮದವರನ್ನು ಸೇರಿಸಿ ಕಷ್ಟಪಡಬೇಕು ಇಲ್ಲಿವರೇ ನಾವು ಸೇರ್ಬೋ ಅಂಥೇಳಿ ನಾವು ಎರಡು ದಿನ ಮುಂಚೆ ಮೈಕ್ ಪ್ರಕಟಣೆ ಮಾಡಲಿಲ್ಲ ಯಾವುದೇ ಪತ್ರಕರ್ತರ ಮುಖಾಂತರ ಪ್ರೆಸ್ ಮೀಟ್ ಮಾಡಲಿಲ್ಲ ಇಲ್ಲಿ ಇದ್ದವರು ಸಾಕು ಇದು ಆಗದಿದ್ರೆ ಅದು ಹೋರಾಟ ಅದು ಎಲ್ಲಿ ಅಂತ ಹೇಳಿದ್ರೆ ಉಗ್ರ ಹೋರಾಟ ನಿಮಗೆಲ್ಲ ಗೊತ್ತು ಮತ್ತೆ ಕರೆಂಟ್ ಇರೋದಕ್ಕೆ ಉಗ್ರ ಹೋರಾಟ ಮಾಡಿ ಲೆವೆನ್ ಕೆ ಬಂತು ಲೆವೆನ್ ಕೆ ನಂತರ ತರ್ಟಿ ತ್ರೀ ಬಂತು ತರ್ಟಿ ಕೆ ನಂತರ ಒಂಟೆ ಬಂತು ಎಲ್ಲ ಹೋರಾಟ ಮುಖಾಂತರ ಆಗಿದೆ ರೈಲುಗೆ ಬೇಕಾಗಿ ಸ್ಟಾಪ್ಗೆ ಬೇಕಾಗಿ ಹೋರಾಟ ಆಗಿದೆ ಕೆಲವ್ರ ಮೇಲೆ ಕೇಸ್ ಆಗಿದೆ ಆಗಲಿ ಬಿಡಿ ಇದೇ ಈಗ ಪಶ್ಚಿಮ ಘಟ್ಟ ಬಗ್ಗೆ ಎಷ್ಟೋ ಹೋರಾಟ ಆಗಿದೆ ಇದೇ ನ್ಯಾಷನಲ್ ಹೈವೇ ಬಗ್ಗೆ ಹೋರಾಟ ಆಗಿದೆ ಕಡಬ ತಾಲೂಕು ಆಗಬೇಕಂತೇಳಿ ಕಳೆದ ಮೂವತ್ತೈದು ವರ್ಷದಿಂದ ನಾವು ಹಲವಾರು ಬಾರಿ ಇಲ್ಲೇ ಹೋರಾಟ ಆಗಿದೆ ತಾಲೂಕ್ ಮಟ್ಟದಲ್ಲಿ ಆಗಿದೆ ಜಿಲ್ಲಾ ಮಟ್ಟದಲ್ಲಿ ಆಗಿದೆ ರಾಜ್ಯ ಮಟ್ಟದಲ್ಲಿ ಹೋರಾಟ ಆಗಿದೆ ಅಂತೂ ಆಗ್ತಾ ಉಂಟು ಏನೇ ಇರಲಿ ಅದು ಏನೋ ನಮ್ಮ ಗ್ರಾಚಾರ ಗೊತ್ತಿಲ್ಲ ಕಡಬ ತಾಲೂಕಿನ ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಾದ್ರೂ ಹೋರಾಟ ಇಲ್ಲದೆ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಮನವಿದುಕೊಂಡು ಮಾಡಿದ್ದು ನನಗೆ ಗೊತ್ತಿಲ್ಲ ಏನೇ ಇರಲಿ ಈಗ ಡಿ ಎಸ್ ಸಾಹೇಬರು ಬಂದಿದ್ದಾರೆ ಅನ್ನ ತಾಲೂಕ್ ಮ್ಯಾಜಿಸ್ಟ್ರೇಟ್ ತಾಲೂಕು ತಹಶೀಲ್ದಾರ್ ಆಫೀಸಿಂದ ತಾಲೂಕು ಪರವಾಗಿ ಅವರು ಬಂದಿದ್ದಾರೆ ಈ ಮನವಿಯನ್ನ ನಾವು ಅವರಿಗೆ ನೀಡಿ ಈ ಕಾರ್ಯಕ್ರಮವನ್ನು ನಿವಾರಣೆ ಮಾಡಬೇಕಾಗಿ ಕೇಳ್ತಾ ಇದ್ದಾರೆ ಇನ್ನೊಂದು ವಿಚಾರ ಪಟ್ಟಣ ಪಂಚಾಯತ್ ಮನವಿ ಕೊಟ್ಟರು ಆದರೆ ಅವರಿಗೂ ಪಟ್ಟಣ ನಿರ್ಣಯ ಮಾಡಿಕೊಂಡು ಕಳಿಸ್ತಾರೆ ಅಂತ ಹೇಳಿದ್ದಾರೆ ಬರ್ಲಿಕ್ಕೆ ಹೇಳಿದ್ದು ಸಭೆಗೆ ಹೋಗ್ತಕ್ಕ ಅವರಿಗೂ ಕೂಡ ಈಗ ನಾವು ಪಟ್ಟಣ ಪಂಚಾಯತ್ ಹೋಗಿ ಮನವಿಯನ್ನು ಸಲ್ಲಿಸ್ತಕ್ಕಂಥವರು ಕೂಡ ಮಾಡ್ತಾ ಇದ್ದಾರೆ ಇವತ್ತು ಈ ಒಂದು ಡಾಕ್ಟರ್ ಕೊರತೆ ಈಗಿನಲ್ಲ ಮಗಲಿಲ್ಲ ಇದ್ರ ಬಗ್ಗೆ ನಾವು ಹಲವಾರು ಬಾರಿ ಸರ್ಕಾರಕ್ಕೆ ಬರೆದಿದ್ದೀವಿ ಈಗ ಅವರ ಮೂಲಕ ಆರೋಗ್ಯ ಸಚಿವರಿಗೂ ಕೂಡ ಇದರ ಬಗ್ಗೆ ಇದೆ ಅವರು ಕೂಡ ನಮ್ಮ

ಇಲ್ಲಿಂದ ರೋಗಿಗಳು ಮತ್ತು ದುರ್ಗಾಸ್ಪತ್ರೆ ಹುದ್ದು ಗಿಡಗಳನ್ನು ಅಲ್ಲಿ ರಕ್ಷೆ ಆಗಬಹುದು ಇಲ್ಲೇ ಊರ ಇಲ್ಲೇ ಅವ್ರಿಗೆ ಔಷಧಿ ಎಲ್ಲ ಉಪಚಾರ ಆದರೆ ಬೇರೆ ಹೋಗೋದು ಕಮ್ಮಿ ಆಗ್ತದೆ ಬೇರೆ ಬೇರೆ ಗಿಡಗಳಲ್ಲಿ ಸರ್ಕಾರಿ ಹೋಗಿರೋದು ಕೂಡ ಒಂದು ಪ್ರೆಷರ್ ಕಮ್ಮಿ ಆಗುತ್ತೆ तो एक्चुअली फिर तो टेरिडन भी था इंडिया में टेरो टॉर्क को मतलब शुरुआत में उन्होंने बोल दिया कि वो पॉलिटिकल एक्टिविस्ट है

ma la necessità di avere una buona data di carica è l'ondizietto